ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನು ಈ ದಿನ ನಿಮ್ಮೆಲ್ರಿಗೂ ತಿಳ್ಸೋಕೆ ಹೊರಟಿರ್ತಕ್ಕಂತಹ ವಿಷಯ ಏನಪ್ಪ ಅಂತಂದರೆ 1212 ಮ್ಯಾನಿಫೆಸ್ಟೇಷನ್. ಇದು ಈ 2024ನೇ ವರ್ಷದ ಕೊನೆಯ ಪೋರ್ಟಲ್ ಆಗಿರುತ್ತೆ. ಹಾಗೆ ಒಂದು ಒಳ್ಳೆ ಪೋರ್ಟಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಿಮ್ಗೆ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಹೋಗ್ಲಾಡಿಸ್ತಕ್ಕಂಥದ್ದು, ಹಾಗೆ ನಿಮ್ಮ ದೊಡ್ಡ ದೊಡ್ಡ ಗುರಿಗಳನ್ನು ನೆರವೇರಿಸೋದಕ್ಕೆ ತುಂಬ ಸಹಕಾರಿಯಾಗಿರ್ತಕ್ಕಂಥ ಪೋರ್ಟಲ್ ಅಂತಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಇನ್ನು ಮತ್ತಷ್ಟು ಮಾಹಿತಿ ತಿಳಿಸೋದಿದೆ. ಅದಕ್ಕೂ ಮುಂಚೆ ನೀವು ನನ್ನ ಎವರ್ಗ್ರೀನ್ ಚಾನಲ್ 19ನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಿಮಗೆ ಎಲ್ಲ ವೀಡಿಯೋಸು, ಎಲ್ಲ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ಮುಂದುವರಿಸೋಣ. 12 plus 12 is equal to 24. ನೋಡಿ, ಎಷ್ಟು ಅದ್ಭುತವಾಗಿದೆ, ಮಿರಾಕಲ್ ಆಗಿದೆ ಇದು. 2024, ಹಾಗೆ ಆ 12 ಪ್ಲಸ್ 12ನ್ನು ಆ್ಯಡ್ ಮಾಡಿದಾಗ 24. ಈ ವರ್ಷ ಒಂದು ಅದ್ಭುತವಾಗಿ ಇದೆ. ನಿಮಗೆ ಏನೇನೆಲ್ಲ ಬಯಕೆಗಳಿದೆ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಮೂರು ಮ್ಯಾಜಿಕ್ ಹೆಜ್ಜೆಗಳನ್ನು ಹೇಳ್ಕೊಡ್ತೀನಿ ನಾನು. ಏನಿದು 1212 ಪೋರ್ಟಲ್? ಅದಕ್ಕೂ ಮುಂಚೆ ಒಂದು ಸಂಗತಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅಂದರೆ 1 ಅನ್ನೋದು ಸೂರ್ಯನನ್ನು ಇಂಡಿಕೇಟ್ ಮಾಡುತ್ತೆ, 2 ಅನ್ನೋದು ಚಂದ್ರನನ್ನು ಇಂಡಿಕೇಟ್ ಮಾಡುತ್ತೆ. 1 plus 2 is equal to 3. 3 ಗುರುವನ್ನು ಇಂಡಿಕೇಟ್ ಮಾಡುತ್ತೆ. ನೋಡಿ, ಈ ದಿನ ಗುರುವಾರ ಕೂಡ ನಮಗೆ ಎಲ್ರಿಗೂ ಸಹ ಗುರುವಿನ ಅನುಗ್ರಹ ಸಹ ಇದೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ನಾವು ಬೆಳಿಗ್ಗೆನೂ ಮಾಡ್ಬೋದಿತ್ತು ಮತ್ತು ರಾತ್ರಿ ಕೂಡ ಮಾಡಿ. ಎನರ್ಜಿ ಲೆವೆಲ್ ತುಂಬ ಚೆನ್ನಾಗಿರುತ್ತೆ. ಯೂನಿವರ್ಸಲ್ಲಿ ಕಾಸ್ಮಿಕ್ ಎನರ್ಜಿ ಅತ್ಯಧಿಕವಾಗಿ ಯಾವಾಗ ಇರುತ್ತೆ ಅಂದರೆ ನೈಟ್ ಟೈಮು ಮತ್ತು ಅರ್ಲಿ ಮಾರ್ನಿಂಗ್. ಯಾಕೆಂದರೆ ಆಗ ಏನು ಡಿಸ್ಟರ್ಬೆನ್ಸ್ ಕೂಡ ಇರೋದಿಲ್ಲ. ಅಂದರೆ ಇದನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ತೇನೆ. ಈಗ ಇದನ್ನು ನೈಟ್ ಮಾಡ್ತಿದ್ದೀವಿ ನಾವು. ನೈಟ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಕ್ಸಾಕ್ಟ್ 12:12ಗೆ, ಅಂದರೆ 12 ಓ ಕ್ಲಾಕ್ 12 ಮಿನಿಟ್ಸ್. ಹಾಗೆ ಇವತ್ತು ಡೇಟ್ ಕೂಡ 12/12 ಆಗಿದೆ. ಸೊ ಇದನ್ನು ನಾವೇ ಈ 11 11, 10 10, 12 12 ನಮ್ಗೆ ಯಾವಾಗ ಕಾಣ್ತಿದೆಯೋ ಅದನ್ನು ನಾವೇನು ಅನ್ಕೋಬೇಕಂತಂದರೆ, ಯೂನಿವರ್ಸ್ ನಮಗೇನೋ ತಿಳಿಸೋದಿಕ್ಕೆ ಹೊರಟಿದೆ, ನಾವು ಅದನ್ನು ತಿಳ್ಕೋಬೇಕು. ಹಾಗೆ ನಮಗೆ ಏನು ಡ್ರೀಮ್ಸ್ ಇದೆ, ಏನು ಗೋಲ್ಸ್ ಇದೆ, ಈ ಟೈಮಲ್ಲಿ ನಾವು ಅದನ್ನು ಯೂನಿವರ್ಸ್ಗೆ ತಲುಪಿಸಿದಾಗ ಬೇಗ ತಲುಪುತ್ತೆ. ಈಗ ನಾವು ನಮ್ಮ ಬಯಕೆಗಳನ್ನು ಏನಾದರೂ ಹೇಳ್ಕೋಬೇಕಂದ್ರೆ ನನ್ನ ಫ್ರೆಂಡ್ಸ್ ಜೊತೆ ಕಾಲ್ ಮಾಡಿ ಹೇಗೆ ಹೇಳ್ಕೊಳ್ತೀವಿ, ಅದೇ ಥರ ಈ 1212 ಅನ್ನೋದು ಅಷ್ಟೇ, ಯೂನಿವರ್ಸ್ಗೆ ಒಂದು ಡಯಲ್ ನಂಬರ್ ಇದ್ದಾಗೆ. ಇಂಥ ಟೈಮಲ್ಲಿ ನಾವು ತಿಳಿಸಿದಾಗ ಆ ಪೋರ್ಟಲ್ಸ್ ಓಪನ್ ಆಗಿರುತ್ತೆ, ಬೇಗ ಅದಕ್ಕೆ ತಲುಪುತ್ತೆ.
ಸೊ ಏನು ಸ್ಟೆಪ್ಸ್ನ ಫಾಲೋ ಮಾಡಬೇಕು? ಎಕ್ಸಾಕ್ಟ್ 12:12ಲ್ಲಿ ಕುತ್ಕೊಳ್ಳಿ ನೀವು. ಕುತ್ಕೊಂಡು ನಿಮ್ಮ ಮುಂದೆ ಒಂದು ವೈಟ್ ಪೇಪರ್ ಹಾಗೆ ಎಲ್ಲೋ ಸ್ಕೆಚ್ ಪೆನನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಮೊದಲಿಗೆ ಒಂದು 5 ಮಿನಿಟ್ಸ್ ಮೆಡಿಟೇಷನ್ ಮಾಡಿ. ಯಾವುದೇ ಎನರ್ಜಿ ಲೆವೆಲನ್ನು ನಾವು ಯೂನಿವರ್ಸ್ಗೆ ತಲುಪಿಸ್ಬೇಕಪ್ಪ ಅಂತಂದರೆ ಬೆಸ್ಟ್ ಟೆಕ್ನಿಕ್ ಮೆಡಿಟೇಷನ್. ಜಸ್ಟ್ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ನಿಮ್ಮ ಬ್ರೆತ್ ಅಬ್ಸರ್ವ್ ಮಾಡಿ. 3 ಟೈಮ್ಸು ಡೀಪ್ ಬ್ರೆತ್ ತಗೊಳ್ಳಿ, ತಗೊಳ್ಳಿ, ಬಿಡಿ. ಆನಂತರ ಹಾಗೆ ಕಣ್ಣು ಮುಚ್ಕೊಂಡು 5 ಮಿನಿಟ್ಸ್ ಕೂತ್ಕೊಂಡು ನಂತರ ಪೆನ್ನನ್ನು ತಗೊಳ್ಳಿ, ಎಲ್ಲೋ ಪೆನ್ನನ್ನು. ಎಲ್ಲೋ ಪೆನ್ನಲ್ಲಿ ನೀವು 12 12 ಅಂತ ಬರೆದು, ಆನಂತರ ನಿಮಗೆ ಯಾವ ಪೆನ್ ಬೇಕಾದರೂ ಆ ಪೆನ್ನನ್ನು ತಗೊಂಡು ಅದೇ ವೈಟ್ ಪೇಪರಲ್ಲಿ ನಿಮಗೆ ಈಗಾಗಲೇ 2023 ಡಿಸೆಂಬರಿಂದ 2024 ಡಿಸೆಂಬರ್ವರೆಗೂ ಏನೇನೆಲ್ಲ ಕೊಟ್ಟಿದೆ ಯೂನಿವರ್ಸು ನೆನಪಿಸ್ಕೊಳ್ಳಿ. ಅದರಲ್ಲಿ ನಿಮಗೆ 12 ಬಯಕೆಗಳು ಈಗಾಗಲೇ ಏನೇನೆಲ್ಲ ನೆರವೇರಿದೆ ಅದಕ್ಕೆ ಕೃತಜ್ಞತೆಗಳನ್ನು ಅರ್ಪಿಸಿ. ಅಂದರೆ thank you universe, ನಾನು ಈಗ ಒಳ್ಳೆ ಕೆಲಸದಲ್ಲಿದ್ದೀನಿ. Thank you universe, ನಾನು ಮನೆ ಕಟ್ಕೊಂಡಿದ್ದೀನಿ. Thank you universe, ನಾನು ಗೆಸ್ಟೆಡ್ ಆಫೀಸರ್ ಆಗಿದ್ದೀನಿ. ಈ ಥರ ನಿಮ್ಗೆ ಏನೇನೆಲ್ಲ ಸಿಕ್ಕಿದೆ ಅದಕ್ಕೆ thank you ಹೇಳ್ತಾ ಹೋಗಿ. ಯಾವುದಾದ್ರೂ 12 ಚೂಸ್ ಮಾಡ್ಕೊಳ್ಳಿ. ಹಾಗೆ ಈ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆಯಿತು. ಇನ್ನು ಥರ್ಡ್ ಸ್ಟೆಪ್, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ನೀವು 2025ಗೆ ಹೆಜ್ಜೆ ಇಡ್ತಿದ್ದೀರ. ಈ 2025ಲ್ಲಿ ನಿಮಗೆ ಏನೇನೆಲ್ಲ ನೆರವೇರಬೇಕು ಅಂತ ನಿಮ್ಮ ಮೈಂಡಲ್ಲಿ ಈಗಾಗಲೇ ಫಿಕ್ಸ್ ಆಗಿರುತ್ತೆ. ಅಂತಹ ಸ್ಟ್ರಾಂಗ್ ಆಗಿರ್ತಕ್ಕಂಥ 12 ಗೋಲ್ಸ್ನ ಚೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಬರ್ಕೊಳ್ತಾ ಹೋಗಿ. ಅದು ಹೇಗಿರಬೇಕು ಟೆನ್ಸ್ ಅಂದರೆ, ನಾನು ಈಗಾಗಲೇ ಆಗಿದ್ದೀನಿ ಅನ್ನೋ ಥರ ಇರಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ ಅಂದರೆ ನಾನು ಮನೆಯನ್ನು ಕಟ್ಟಿದ್ದೀನಿ, ಒಂದನೇದಾಯ್ತು ಗೋಲ್. ಅದೇ ಥರ ಇನ್ನೊಂದು, ನನಗೆ ಒಳ್ಳೆ ಗೌರ್ಮೆಂಟ್ ಜಾಬ್ ಸಿಗಬೇಕಂದ್ರೆ thank you universe, ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ. ಪ್ರತಿಯೊಂದಕ್ಕೂ thank you add ಮಾಡಿ. ಯಾಕೆಂದರೆ ನಾವು ಬೇಗ ಕನೆಕ್ಟ್ ಆಗತಕ್ಕಂಥದ್ದು ಈ ಥ್ಯಾಂಕ್ಸಿಂದ, ಸಾರಿಯಿಂದ. ಯಾವಾಗ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೀವಿ, ಧನ್ಯವಾದಗಳನ್ನ ತಲುಪಿಸ್ತೀವಿ, ಯಾರಿಗೇ ಆಗಲಿ ನಾವು ಬೇಗ ಕನೆಕ್ಟ್ ಆಗ್ತೀವಿ. ಅದೇ ಥರ ಯೂನಿವರ್ಸ್ಗೂ ಅಷ್ಟೇ, ನಾವು ಬೇಗ ಕನೆಕ್ಟ್ ಆಗ್ತಕ್ಕಂಥದ್ದು ನಮ್ಮ ಈ thanks ಅನ್ನೋ ಒಂದು ಟೆಕ್ನಿಕ್ಕಿಂದ. ಆ ಥರ 12 ನಿಮ್ಗೇನು ಗೋಲ್ಸ್ ಇದೆ ಅದನ್ನು ಬರ್ಕೊಂಡು, thank you universe, ನಾನು ಗೆಸ್ಟೆಡ್ ಆಫೀಸರ್ ಆಗಿದ್ದೀನಿ. Thank you universe, ನಾನು ಒಳ್ಳೆ ಮನೆಯನ್ನು ಕಟ್ಕೊಂಡಿದ್ದೀನಿ. ಈ ಥರ ಬರೆದು ಆ ಪೇಪರನ್ನು ಮಡಚಿ ನಿಮ್ಮ ದೇವ್ರ ಮನೆಯಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಇಟ್ಬಿಡಿ. ಇದನ್ನು 12 ಡೇಸ್ ಹಾಗೆ ಇಡಬೇಕು.
12 ಡೇಸ್ ಅದಕ್ಕೇನು ಮಾಡಬೇಕಪ್ಪ ಅಂತಂದರೆ, ಧೂಪವನ್ನು ಹಾಕೋದ್ರಿಂದ ಆಗಿರ್ಬೋದು ಅಥವಾ ಮಂಗಳಾರತಿಯ ಹೊಗೆಯಿಂದ ಆಗಿರ್ಬೋದು, ಎನರ್ಜಿನ ಕೊಡಬೇಕು ಆ ಪೇಪರ್ಗೆ. ಆನಂತರ 12 ಡೇಸ್ ಕಂಪ್ಲೀಟ್ ಆಗಿದ್ಮೇಲೆ 13th day ಅದನ್ನು ತೆಗೆದುಬಿಟ್ಟು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಒಂದು ಪಾಟಲ್ಲಿ ಇಟ್ಟು ಮಣ್ಣಲ್ಲಿ ಅಗದ್ಬಿಟ್ಟು ಮುಚ್ಚಿಬಿಡಿ. ಇಲ್ಲಾಂದರೆ ಅದನ್ನು ಸುಟ್ಟು ಯೂನಿವರ್ಸ್ಗೆ ತಲುಪಿಸ್ಬಿಡಿ. ಇಷ್ಟು ಮಾಡಿ ನಿಮ್ಮ ಬಯಕೆಗಳು ಖಂಡಿತವಾಗ್ಲೂ 2025ಲ್ಲಿ ಸಕ್ಸಸ್ ಆಗುತ್ತೆ. ಎಲ್ಲರೂ ಕೂಡ 2025 ಖುಷಿಯಾಗಿರಿ, ಎಲ್ರಿಗೂ ಖುಷಿ ಕೊಡಲಿ ಅಂತ ಆಶಿಸ್ತಾ ಇದನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತಷ್ಟು ಹೊಸ ವೀಡಿಯೋಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.